ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಪ್ರತಿದಿನ ನಿಮ್ಮೊಟ್ಟಿಗೆ ದೇವರ ವಾಕ್ಯವನ್ನು ಪ್ರೀತಿಯಿಂದ ಸಮರ್ಪಿಸುವುದರಲ್ಲಿ ಸಂತೋಷಿಸುತ್ತೇನೆ. ನೀವು ಕೂಡ ಪ್ರತಿನಿತ್ಯ ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸಿನಿಂದ ಇದ್ದೀರಾ. ನಿಮ್ಮ ಪರಿಸ್ಥಿತಿ, ನಿಮ್ಮ ಹಿನ್ನೆಲೆ, ನಿಮ್ಮ ಈಗಿನ ಸ್ಥಿತಿ ಏನೇ ಇದ್ದರೂ ಕೂಡ ದೇವರು ನಮ್ಮೊಟ್ಟಿಗೆ ಪ್ರತಿದಿನ ಮಾತನಾಡುತ್ತಾರೆ. ಅದು ಬಹಳ ಮುಖ್ಯವಾಗಿರುವಂಥ ವಿಚಾರ. ನೀವೆಲ್ಲರೂ ಈ ದಿನ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ತಿಂಗಳಿನ ಕೊನೆಗೆ ಬರುತ್ತಾ ಇದ್ದೇವೆ. ದೇವರ ಆತ್ಮನು ಈ ದಿನ ನಮ್ಮೊಟ್ಟಿಗೆ ಏನು ಮಾತನಾಡುತ್ತಾರೋ ನಾವು ಕಲಿಯೋಣ, ತಿಳಿಯೋಣ. ಪ್ರಿಯ ದೇವಜನವೇ, ದೇವರ ಚಿತ್ತಕ್ಕನುಸಾರವಾದದ್ದು, ದೇವರಿಗೆ ಮೆಚ್ಚುಗೆಯಾದದ್ದು ತಿಳಿದುಕೊಳ್ಳೋದು ಹೇಗೆ? ಇದನ್ನು ನಾವಿವತ್ತು ದೇವರ ವಾಕ್ಯದಿಂದ ಕಲೀಲಿಕ್ಕೆ ಹೋಗುತ್ತಾ ಇದ್ದೇವೆ. ಅದನ್ನು ತಿಳಿಯುವಾಗ ನಾವು ದೇವರ ದೃಷ್ಟಿಯಲ್ಲಿ ಆಶೀರ್ವದಿಸಲ್ಪಡುತ್ತೇವೆ. ದೇವರು ನಮ್ಮನ್ನು ಉನ್ನತವಾದಂಥ ಆಶೀರ್ವಾದಗಳಿಗೆ ಪಾಲು ಮಾಡ್ತಾರೆ. ದೇವರ ಮನಸ್ಸನ್ನು ಅರಿತುಕೊಳ್ಳುವುದು, ದೇವರಿಗಿಷ್ಟವಾಗಿ ಜೀವಿಸುವುದು, ಆತನು ಕೊಡುವ ಆಶೀರ್ವಾದಗಳನ್ನು ಅನುಭವಿಸುವುದು ಎಷ್ಟೋ ಶ್ರೇಷ್ಠವಾದ ಕಾರ್ಯ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ ಅದರ 2ನೇ ವಚನ. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ ಎಂದು ಹೇಳುತ್ತಾ ಇದೆ. ಆಮೇನ್, ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವು ಸ್ಪಷ್ಟವಾಗಿ ಇವತ್ತು ನಮ್ಮೊಟ್ಟಿಗೆ ಮಾತನಾಡುತ್ತಾ ಇದೆ. ದೇವರ ಚಿತ್ತಕ್ಕನುಸಾರವಾದದ್ದು ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸುವಿರಿ, ತಿಳಿದುಕೊಳ್ಳುವಿರಿ ಎಂದು ಹೇಳುತ್ತಾ ಇದೆ. ಅಲ್ಲಿ ಹೇಳುವಂಥ ವಾಕ್ಯಗಳು ನಿಜವಾಗಿ ಒಳ್ಳೆಯ ವಾಕ್ಯಗಳೇ. ಅಂದರೆ ನಾವು ದೇವರ ಚಿತ್ತಕ್ಕನುಸಾರವಾದದ್ದನ್ನು ತಿಳಿದುಕೊಳ್ಳುವುದು, ಉತ್ತಮವಾಗಿರೋದು, the best, ದೇವರಿಗೆ ಮೆಚ್ಚುಗೆಯಾದದ್ದು, ದೋಷವಿಲ್ಲದೆ ಇರುವಂಥದ್ದು ತಿಳಿದುಕೊಳ್ಳುವುದು ಹೇಗೆ ಅಂತ ಈ ವಾಕ್ಯದಲ್ಲಿ ಹೇಳುತ್ತದೆ. ಹೇಗೆ ನಾವು ಇದನ್ನು ಮಾಡುವುದು ಅಂತ ಹೇಳಿದರೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ. ಈ ದಿನಗಳಲ್ಲಿ ಜನರು ಈ ಲೋಕದ ನಡವಳಿಕೆಯನ್ನು ಅನುಸರಿಸ್ತಾ ಇದ್ದಾರೆ.
ಮುಂಜಾನೆ ಆದಾಗ ಎದ್ದು ಕೆಲಸಗಳಿಗೆ ಓಡಬೇಕು, ನಿಜಾನ ಕೆಲಸ ಮಾಡಬೇಕು. ಆದರೆ ದೇವ ಮಕ್ಕಳಾದಂಥ ನಾವೇನು ಮಾಡುತ್ತೇವೆ? ಮೊದಲು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ, ದೇವರಿಗೆ ವಂದನೆಗಳನ್ನು ಹೇಳುತ್ತೇವೆ. ದೇವರೇ, ನೀನು ನನಗೆ ಮಾಡಿದ ಉಪಕಾರಗಳಿಗೆ ಧನ್ಯವಾದ. ಈಗ ಮುಂಜಾನೆಯಲ್ಲಿ ನಿನ್ನ ಪಾದಕ್ಕೆ ಬಂದಿದ್ದೇನೆ, ನಿನ್ನ ಸಹಾಯಕ್ಕಾಗಿ ಎದುರು ನೋಡುತ್ತಾ ಇದ್ದೇನೆ. ಇನ್ನು ದಿನವೆಲ್ಲ ನನ್ನನ್ನು ಕಾಪಾಡು, ಆರೋಗ್ಯ ಕೊಡು, ಎಲ್ಲ ಕೇಡುಗಳಿಂದ, ಅಪಘಾತಗಳಿಂದ, ಅನಾರೋಗ್ಯಗಳಿಂದ ನನ್ನನ್ನು ತಪ್ಪಿಸು ಎಂದು ದೇವರ ಸಹಾಯವನ್ನು ಕೋರಿದ ನಾವು ದಿನವನ್ನು ಎದುರಿಸುವಾಗ ಒಂದು ಬಲವು ನಮ್ಮಲ್ಲಿ ಬರುತ್ತದೆ ಮತ್ತು ನಮ್ಮಲ್ಲಿ ಒಂದು ದೃಢತೆ ಬರುತ್ತದೆ. ನಾನು ದೇವರ ಮೇಲೆ ನನ್ನ ಚಿಂತಾಭಾರವನ್ನು ಹಾಕಿದ್ದೇನೆ, ನಾನು ಆತನಿಗೆ ಚಿತ್ತಕ್ಕೆ ಅನುಸಾರವಾಗಿ ನಡೆಯುತ್ತೇನೆ ಎಂದು ನಾವು ಮುಂದಕ್ಕೆ ಹೋಗುತ್ತೇವೆ. ಆದರೆ ಅನೇಕ ದೇವರ ಮಕ್ಕಳು ಕೂಡ ಮಾಡುವಂಥ ತಪ್ಪೇನೆಂದರೆ, ನಾನು ದೇವರ ಚಿತ್ತವನ್ನು ತಿಳಿದುಕೊಳ್ಳಬೇಕು, ಉತ್ತಮವಾದಂಥ ಆತ್ಮಿಕ ಜೀವಿತವನ್ನು ಜೀವಿಸಬೇಕು, ದೋಷವಿಲ್ಲದ ಜೀವಿತವನ್ನು ಜೀವಿಸಬೇಕು ಅಂತ ಅಂದುಕೊಳ್ಳುತ್ತೇವೆ. ಆದರೆ ಇಹಲೋಕದ ನಡವಳಿಕೆಯನ್ನೇ ಅನುಸರಿಸುತ್ತಿರುತ್ತೇವೆ. ಇಹಲೋಕದ ಯೌವನಸ್ಥರು ಏನು ಮಾಡುತ್ತಾರೋ, ಸಂಸಾರಿಕರು ಏನು ಮಾಡುತ್ತಾರೋ ಅದನ್ನೇ ಅನುಸರಿಸಿ ನಡೆಯುತ್ತಿದ್ದರೆ ನಮ್ಮಲ್ಲಿ ವ್ಯತ್ಯಾಸ ಏನು ಬರುತ್ತದೆ? ಲೋಕದ ಜನರು ಕೂಡ ಎದ್ದು ಓಡ್ತಾರೆ, ಕೆಲಸ ಮಾಡ್ತಾರೆ, ತಿಂತಾರೆ, ಕುಡಿತಾರೆ, ಮಜಾ ಮಾಡ್ತಾರೆ, ಬೇಕಾದದ್ದು ನೋಡ್ತಾರೆ, ಬೇಕಾದದ್ದು ಮಾತಾಡ್ತಾರೆ, ಬೇಕಾದದ್ದು ಜೀವಿಸ್ತಾರೆ. ನಾವು ಕೂಡ ಅದೇ ರೀತಿ ಮಾಡ್ತಾ ಇದ್ರೆ ದೇವರ ಮಕ್ಕಳಾಗಿರುವುದಕ್ಕೆ ಏನು ಪ್ರಯೋಜನ ಇದೆ? ಆದರೂ ಅಂದುಕೊಳ್ಳೋದು ಮನಸ್ಸಲ್ಲಿ ಮಾತ್ರ, ದೇವರೇ ನಾನು ನಿನ್ನ ಚಿತ್ತಕ್ಕನುಸಾರವಾದದ್ದು ಮಾಡಬೇಕು, ಉತ್ತಮವಾದದ್ದು ಮಾಡಬೇಕು, ದೋಷವಿಲ್ಲದೆ ಇರುವಂಥದ್ದು ಮಾಡಬೇಕು, ನಿನಗೆ ಮೆಚ್ಚುಗೆಯಾಗಿರೋದು ಮಾಡಬೇಕು ಅಂತ ಅಂದುಕೊಳ್ಳುತ್ತೇವೆ. ಆದರೆ ಇಹಲೋಕದ ನಡವಳಿಕೆಯನ್ನು ಅನುಸರಿಸುತ್ತೇವೆ. ದೇವರ ಮಕ್ಕಳಾದಂಥ ನಮಗೆ ದೇವರು ಹೇಳುತ್ತಾ ಇದ್ದಾರೆ, ಮಕ್ಕಳೇ, ನೀವು ಇಹಲೋಕದ ನಡವಳಿಕೆಯನ್ನು ಅನುಸರಿಸದೇ ಇರಬೇಕು. ಮೊದಲು ಮಾಡಬೇಕಾಗಿರುವಂಥ ಕೃತ್ಯ, ನಾವು ಮಾಡುವಂಥ ಹೊಲಸು ಕೃತ್ಯಗಳು, ಹೊಲಸು ರೀತಿಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ರೂಢಿಗಳು, ಹ್ಯಾಬಿಟ್ಸ್, ನಾವು ಮಾಡುವಂಥ ರೂಢಿಗಳು ಏನಿದೆಯಲ್ಲ ಅವುಗಳನ್ನು ಬಿಡಬೇಕು. ನಮಗೆ ಗೊತ್ತು ನಾವು ಮಾಡ್ತಾ ಇರುವಂಥ ಈ ಹ್ಯಾಬಿಟ್ ಸರಿ ಇಲ್ಲ. ಓ ಇಲ್ಲ, ನಾನು ವಾಕ್ಯ ಓದಬೇಕು, ಧ್ಯಾನ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ವಾಕ್ಯ ಕೇಳಿಸ್ಕೊಳ್ಬೇಕು, ಆಲಯಕ್ಕೆ ಹೋಗಬೇಕು, ದೇವರ ಕಾರ್ಯ ಮಾಡಬೇಕು, ಇದು ನಮಗೆ ಗೊತ್ತಿದೆ. ಆದರೆ ಅದನ್ನು ನಮಗೆ ಮಾಡೋಕ್ಕಾಗ್ತಾ ಇಲ್ಲ.
ಅದಕ್ಕೆ ದೇವರಾತ್ಮನು ನಮಗೆ ಎಚ್ಚರಪಡಿಸುವುದೇನಂತ ಗೊತ್ತಾ? ಈ ಅಂತ್ಯ ದಿನಗಳಲ್ಲಿದ್ದೇವೆ. ದೇವರ ವಾಕ್ಯ ಹೇಳುತ್ತದೆ, ಈ ಅಂತ್ಯ ದಿನಗಳು ನೋಹನ ಕಾಲದ ದಿನಗಳಂತಿರುತ್ತವಂತೆ. ನೋಹನ ಕಾಲದ ಕುರಿತಾಗಿ ನಿಮಗೆ ಗೊತ್ತಿದೆ, ತಿನ್ನುತ್ತಾ ಕುಡಿಯುತ್ತಾ ಮಜಾ ಮಾಡುತ್ತಾ ತಮಗಿಷ್ಟಾನುಸಾರವಾಗಿ ಜೀವಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ದೇವರ ಏನು ನ್ಯಾಯ ತೀರ್ಪು ಬಂದಿತ್ತು ಅಂತ ನಿಮಗೆ ಗೊತ್ತಾಗ್ತದೆ. ಹಾಗಾದರೆ ಈ ದಿನಗಳೂ ಕೂಡ ನೋಹನ ಕಾಲದ ದಿನಗಳ ರೀತಿಯಲ್ಲಿಯೇ ಇವೆ. ಹಾಗಾದರೆ ನೋಹನ ಕುರಿತಾಗಿ ನಾವು ನೋಡಿದರೆ ಆ ನೋಹನು ಇಹಲೋಕದ ನಡವಳಿಕೆಯನ್ನು ಅನುಸರಿಸಲಿಲ್ಲ. ಇಹಲೋಕದ ನಡವಳಿಕೆ ಬೇರೆ, ದೈವಿಕ ನಡವಳಿಕೆ ಬೇರೆ. ದೇವರ ಚಿತ್ತ ಬೇರೆ, ಮನುಷ್ಯರ ಚಿತ್ತ ಬೇರೆ. ಮನುಷ್ಯರು ಇರೋದು ಸ್ವಲ್ಪ ಕಾಲ, ಎಂಜಾಯ್ ಮಾಡೋಣ, ತಿಂದು ಖುಷಿ ಪಡೋಣ, ಇಷ್ಟ ಬಂದ ಹಾಗೆ ಜೀವಿಸೋಣ ಅಂತ ಅಂದುಕೊಳ್ಳುತ್ತಾ ಇರ್ತಾರೆ. ಆದರೆ ಇವತ್ತು ನಿಮಗೂ ನನಗೂ ದೇವರು ಹೇಳ್ತಾರೆ, ದೇವರ ಚಿತ್ತಾನುಸಾರವಾದದ್ದು ಯಾವುದು, ದೇವರಿಗೆ ಮೆಚ್ಚುಗೆಯಾದದ್ದು ಯಾವುದು, ದೋಷವಿಲ್ಲದೆ ಇರುವಂಥದ್ದು ಯಾವುದು, ಇದನ್ನು ಏನು ಮಾಡಬೇಕಂತೆ ವಿವೇಚಿಸಿ ತಿಳಿದುಕೊಳ್ಳಿರಿ ಅಂತ ಹೇಳ್ತದೆ. ವಿವೇಚಿಸಿ ಅಂದರೆ ಇಂಗ್ಲೀಷಲ್ಲಿ ಹೇಳ್ತಾರೆ ಎಕ್ಸಮೈನ್ ಅಂತ ಹೇಳ್ತಾರೆ. ಎಕ್ಸಮೈನ್ ಅಂತ ಹೇಳಿದ್ರೆ ಪರೀಕ್ಷಿಸಿರಿ. ಕೆಲವು ಸಂದರ್ಭಗಳಲ್ಲಿ ನಾವೇನು ಮಾಡ್ತೀವಿ, ನಮಗೆ ಯಾವುದು ಬೇಕು, ಚೆನ್ನಾಗಿದೆಯೇ ಇಲ್ವ ಟೇಸ್ಟ್ ನೋಡ್ತೀವಿ. ಅದು ಬೇಡ, ನೋಡಿದ ತಕ್ಷಣ ಇದು ಬೇಡ ನನಗೆ, ಇದು ಬೇಡ ಅಂತೀವಿ. ಹಾಗೇನೆ ವಿವೇಚಿಸಿರಿ, ಪರೀಕ್ಷೆ ಮಾಡಿರಿ, ತಿಳಿದುಕೊಳ್ಳ್ರಿ, ಇದು ದೇವರಿಗೆ ಚಿತ್ತನಾ, ಇದು ದೇವರಿಗೆ ಮೆಚ್ಚುಗೆನಾ, ಇದು ದೋಷವಿಲ್ಲದೆ ಇರುವುದನಾ, ಇದು ದೇವರಿಗೆ ಉತ್ತಮವಾದದ್ದೇನಾ ಅಂತ ನೀವು ನಾನು ತಿಳಿದುಕೊಳ್ಳಬೇಕು. ಅದನ್ನು ಮಾಡಿದರೆ ದೇವರ ವಾಕ್ಯ ಹೇಳುತ್ತದೆ, ಆಗ ನೀವು ದೇವರ ಮಕ್ಕಳು. ಅದಕ್ಕೆ ಏನು ಮಾಡಬೇಕಂತ ಮೊದಲ ಕೃತ್ಯ, ನಾವು ಇಹಲೋಕದ ನಡವಳಿಕೆಯನ್ನು ಅನುಸರಿಸಬಾರದು. ಎರಡನೇದು ಅಲ್ಲಿ ಹೇಳುತ್ತದೆ, ಅದನ್ನ ಅನುಸರಿಸದೇ ಇದ್ರೆ ಮಾತ್ರ ಸಾಲದು, ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕು. ಈಗ ಉದಾಹರಣೆಗೆ ನಾನು ಹೇಳ್ತಾ ಇರ್ತೇನೆ ಯಾವಾಗಲೂ, ನಾವೊಂದು ಕೆಸರಿನಿಂದ ಒಂದು ಕೆಸರಲ್ಲಿ ಬಿದ್ದಿದ್ದೇವೆ, ಒಂದು ಮಣ್ಣು, ಮಳೆ ನೀರು ಬಂತು, ಒಂದು ಕೆಸರು ಬಿದ್ದಿದೆ. ಆ ಕೆಸರಿನಲ್ಲೇ ಉಳಿಯುವುದು ಇಲ್ಲ, ನಾವು ಮೇಲಕ್ಕೆ ಎದ್ದು ಬರ್ತೇವೆ. ಯಾಕೆ ಈ ಮೇಲಕ್ಕೆ ಎದ್ದು ಬರುವುದು ಮುಖ್ಯ ಅಲ್ಲ, ಆ ಕೆಸರಾಗಿರುವ ಮಣ್ಣಾಗಿರುವ ಬಟ್ಟೆಯನ್ನು ನಾವೇನು ಮಾಡಬೇಕು, ತೆಗೆದುಬಿಟ್ಟು ಹೊಸ ಬಟ್ಟೆಯನ್ನು ಧರಿಸಿಕೊಳ್ಳಬೇಕು. ಹಾಗೇನೆ ನಾನು ಅವರ ಥರ ನಡ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಮಾತ್ರವಲ್ಲ, ನಾವು ನಮ್ಮನ್ನು ಏನು ಮಾಡಿಕೊಳ್ಳಬೇಕು ಹೇಳುತ್ತದಲ್ಲಿ, ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕು. ಆ ಹಳೇ ಮನಸ್ಸನ್ನು ತೆಗೆದು ಬಿಡಬೇಕು. ಹಳೇ ಮನಸ್ಸನ್ನು ತೆಗೆಯುವುದು ಹೇಗೆ?
ಅದು ಹೇಗೆ ಸಾಧ್ಯ? 2 ಕೊರಿಂಥ 5:17 ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂದು ಹೇಳುತ್ತದೆ. ಹಾಗಾದರೆ ನಮಗೆ ನೂತನ ಮನಸ್ಸು ಬರಬೇಕಾದರೆ, ನಮ್ಮಲ್ಲಿ ಆ ನೂತನ ಮನಸ್ಸು ಇರಬೇಕಾದರೆ ಯಾರಲ್ಲಿರಬೇಕು? ನಾವು ಕ್ರಿಸ್ತನಲ್ಲಿರಬೇಕು. ಕ್ರಿಸ್ತನನ್ನು ಹಿಂಬಾಲಿಸುತ್ತಾ, ಆತನ ಮಾತುಗಳನ್ನು ಅನುಸರಿಸುತ್ತಾ, ಆತನ ರೀತಿ ಆಲೋಚಿಸುತ್ತಾ, ಆತನ ವಿಧಾನದಲ್ಲಿ ನಡೆಯುತ್ತಾ ನಾವು ಮುಂದಕ್ಕೆ ಸಾಗುವಾಗ ನಮ್ಮಲ್ಲಿ ಒಂದು ನೂತನ ಮನಸ್ಸು ಬರುತ್ತದೆ. ಮೊದಲು ನಮ್ಮಲ್ಲಿ ಕೋಪ ಇದ್ದಿರಬಹುದು, ನಮ್ಮಲ್ಲಿ ದ್ವೇಷ ಇದ್ದಿರಬಹುದು, ಮಾತಿಗೆ ಮಾತು ವಿರೋಧ ಕೊಡುವುದಿದ್ದಿರಬಹುದು, ದಿಢೀರ್ನೆ ಕೆಟ್ಟ ಆಲೋಚನೆಗಳು ಬಂದಿದ್ದಿರಬಹುದು. ಯಾವಾಗ ನಾವು ದೇವರ ಮಕ್ಕಳಾಗುತ್ತೇವೋ ಆಗ ನಮಗನಿಸುತ್ತದೆ, ಅಯ್ಯೋ ಇದು ತಪ್ಪು, ಇದು ಏಸಪ್ಪಗೆ ಇಷ್ಟ ಇಲ್ಲ, ನಾನು ಈ ರೀತಿ ನಡೆದುಕೊಳ್ಳಬಾರದು ಎಂದು ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುತ್ತೇವೆ. ಹೀಗೆ ದೇವರ ವಾಕ್ಯವನ್ನು ಕೇಳಿ ಯೇಸು ಕ್ರಿಸ್ತರನ್ನು ಅಂಗೀಕಾರ ಮಾಡಿಕೊಂಡು ಎಷ್ಟೋ ಜನ ಕುಡುಕರು ಕುಡುಕತನವನ್ನು ಬಿಟ್ಟಿದ್ದಾರೆ, ಕೆಟ್ಟತನವನ್ನು ಬಿಟ್ಟಿದ್ದಾರೆ, ಎಲ್ಲ ಪಾಪದ ಕೃತ್ಯಗಳನ್ನು ತ್ಯಜಿಸಿದ್ದಾರೆ, ಕೋಪಿಷ್ಟರು ಬದಲಾಗಿದ್ದಾರೆ, ಮೋಸಗಾರರು ಬದಲಾಗಿದ್ದಾರೆ, ಅನ್ಯಾಯ ಮಾಡುವವರು ಬದಲಾಗಿದ್ದಾರೆ, ಕಳ್ಳತನ ಮಾಡುವವರು ಬದಲಾಗಿದ್ದಾರೆ, ಅದೇ ರೀತಿಯಲ್ಲಿ ಅನೈತಿಕತೆಯನ್ನು ಮಾಡುವಂಥವರು ಬಿಟ್ಟು ಬಿಟ್ಟಿದ್ದಾರೆ. ಎಲ್ಲ ಕೆಟ್ಟತನವನ್ನು ತ್ಯಜಿಸಿ ಹೊಸದಾದ ವ್ಯಕ್ತಿಗಳಾಗಿರುವವರು ಅನೇಕರು ನಮ್ಮಲ್ಲಿ ಜೀವಂತ ಸಾಕ್ಷಿಗಳು ಇದ್ದಾರೆ. ಪ್ರಿಯಜನ, ಅರ್ಥ ಆಗ್ತಾ ಇದೆ ನಿಮಗೆ? ನಾವು ಅಂದುಕೊಳ್ಳುತ್ತೇವೆ ಫಸ್ಟ್ ಥಿಂಗು, ದೇವರೇ ನಿನಗೆ ಮೆಚ್ಚುಗೆಯಾದದ್ದು ಯಾವುದಪ್ಪ, ನಿನ್ನ ಚಿತ್ತ ಯಾವುದಪ್ಪ, ಉತ್ತಮವಾದದ್ದು ಯಾವುದಪ್ಪ, ದೋಷವಿಲ್ಲದದ್ದು ಯಾವುದಪ್ಪ ಅಂತ ಕೇಳ್ತೀವಿ. ಆದರೆ ಮತ್ತೆ ನಾವು ಅದೇ ಪಾಪದಲ್ಲಿ ಜೀವಿಸ್ತೇವೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನೀವು ಲೋಕದ ನಡವಳಿಕೆಯನ್ನು ಅನುಸರಿಸಬಾರ್ದು ಒಂದು. ಎರಡು, ಏನು ಮಾಡಬೇಕು ಅಲ್ಲಿ ಹೇಳುತ್ತಾ ಇದೆ, ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕು. ಅದರ ಕೆಳಗಡೆ ನಾನು ಹೇಳಿದೆ ಹೇಗೆ ನೂತನ ಮನಸ್ಸನ್ನು ಹೊಂದಿಕೊಳ್ಳುವುದು. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ, ಯೇಸುವಿನಲ್ಲಿದ್ದರೆ ಆ ನೂತನ ಮನಸ್ಸು ಆಟೋಮೆಟಿಕ್ ಆಗಿ ಬರುತ್ತದೆ. ರಾತ್ರೋರಾತ್ರಿ ಬರೋದಿಲ್ಲ. ಆಲಯಕ್ಕೆ ಒಂದು ಸಾರಿ ಓದು ಬಂದಕ್ಕೆ ಬರೋದಿಲ್ಲ. ಬೈಬಲನ್ನು ತೆಗೆದುಕೊಂಡು ಬಂದು ಇಟ್ಟ ಮಾತ್ರಕ್ಕೆ ಬರೋದಿಲ್ಲ. ದೇವರ ಸೇವೆಯಲ್ಲಿ ಪಾಲ್ಭಾಗಸ್ಥರಾಗಿ ಕಾಣಿಕೆಗಳನ್ನು ಕೊಡುವುದರಿಂದ ಬರೋದಿಲ್ಲ. ನಾವು ದಿನೇ ದಿನೇ, ಪ್ರತಿ ವಾರ, ಪ್ರತಿ ತಿಂಗಳು, ಅನುದಿನ ದೇವರೊಟ್ಟಿಗಿನ ಸಹವಾಸದಿಂದ, ಕ್ರಿಸ್ತನಲ್ಲಿರುವುದರಿಂದ ನೂತನ ಸೃಷ್ಟಿಗಳಾಗುತ್ತೇವೆ. ಅಂದರೆ ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಅಂತ ಹೇಳುತ್ತದೆ. ಈಗ ನಾನು ಹೇಳಿದೆ, ಇದೇನು ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡಿರುವುದು ಹೇಗೆ? ನೀವು ನೋಡುತ್ತೀರಿ, ನೋಹನ ಕುರಿತಾಗಿ ಆದಿಕಾಂಡ ಗ್ರಂಥದಲ್ಲಿ 6ನೇ ಅಧ್ಯಾಯ 8 ಮತ್ತು 9ನೇ ವಾಕ್ಯ, ನೋಹನಿಗೆ ಯೆಹೋವನ ದಯೆಯು ದೊರಕಿತು. ನೋಹನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು. ಅವನು ದೇವರೊಂದಿಗೆ ಅನ್ಯೂನ್ಯವಾಗಿ ನಡೆದುಕೊಂಡನು. ಈ ವಾಕ್ಯವನ್ನು ಗಮನಿಸಿದರ? ಮೊದಲನೇ ಕೃತ್ಯ, ನೋಹನಿಗೆ ದೇವರ ದಯೆ ದೊರಕಿತು. ಯಾಕೆ? ಅವನು ನೀತಿವಂತನಾಗಿದ್ದನು. ಎರಡನೆಯದು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದನು. ತನ್ನ ಕಾಲದವರು. ಈಗ ಎಷ್ಟೋ ಜನ ಯೌವನಸ್ಥರು ತಂದೆ ತಾಯಿಗಳಿಗೆ ಹೇಳುತ್ತಾರೆ, ನನ್ನ ಫ್ರೆಂಡ್ಸು ಸಿನಿಮಾಗೆ ಹೋಗ್ತಾರೆ, ನನ್ನ ಫ್ರೆಂಡ್ಸು ಬೈಕು ರೈಡ್ ಮಾಡ್ತಾರೆ, ನನ್ನ ಫ್ರೆಂಡ್ಸು ಶಿಕಾರಿಗಳು ಮಾಡ್ತಾರೆ, ಟೂರ್ಗೆ ಹೋಗ್ತಾರೆ, ಅದು ಇದು ಕೊಂಡುಕೊಳ್ತಾರೆ, ಬಟ್ಟೆ ಧರಿಸ್ಕೊಳ್ತಾರೆ, ಇಷ್ಟಾನುಸಾರವಾಗಿ ಹೋಗ್ತಾರೆ. ನನಗೆ ಯಾಕೆ ರಿಸ್ಟ್ರಿಕ್ಷನ್ಸ್? Why me? ನನಗ್ಯಾಕೆ? ನಾನು ಅವ್ರ ಥರ ಹೋಗ್ಬೋದಲ್ವಾ? ತಪ್ಪೇನದರಲ್ಲಿ? ಬೈಕ್ ರೈಡ್ ಹೋಗೋದೇನು ತಪ್ಪು? ಹುಡುಗಿರ ಜೊತೆ ಸುತ್ತೋದೇನು ತಪ್ಪು? ಹಾಗೆ ಮಾಡೋದು ಹೀಗೆ ಮಾಡೋದು ಏನು ತಪ್ಪಿದೆ ಅದರಲ್ಲಿ? ನಾವೇನು ತಪ್ಪು ಮಾಡ್ತಾ ಇದ್ದೀವಾ? ಎಲ್ಲರೂ ಮಾಡೋದು ತಾನೇ ನಾನು ಮಾಡ್ತಾ ಇದ್ದೀನಿ ಅಂತ ಕೆಲವು ಕ್ರಿಸ್ತಿಯ ಯೌವನಸ್ಥರು ಕೇಳುತ್ತಾರೆ. ಕೆಲವು ಮಕ್ಕಳು ಕೇಳುತ್ತವೆ. ಅವ್ರ ಮನೆಯಲ್ಲಿ ಟಿವಿ ನೋಡೋಕ್ಕೆ ಬಿಡ್ತಾರೆ, ಗೇಮ್ಸ್ ಆಡೋಕ್ಕೆ ಬಿಡ್ತಾರೆ, ಸಿನಿಮಾ ಥಿಯೇಟ್ರಿಗೆ ಹೋಗ್ತಾರೆ, ಶಾಪಿಂಗ್ ಮಾಲ್ಗಳಿಗೆ ಹೋಗ್ತಾರೆ. ಇದೆಲ್ಲ ತಪ್ಪೇನಿದೆ ಇದರಲ್ಲಿ ಅಂತ ಕೇಳ್ತಾರೆ. ಆದರೆ ಈಗ ತಪ್ಪು ಅನಿಸೋದಿಲ್ಲ. ನಿಧಾನವಾಗಿ ಅಲ್ಲಿ ಹೋಗಿ ನೋಡಿದಾಗ ಶಾಪಿಂಗ್ ಮಾಲ್ಗಳು, ಕ್ಲಬ್ಗಳು, ಒಳ್ಳೆ ಒಳ್ಳೆ ಪಾರ್ಟಿಗಳು ನೋಡಿದಾಗ ಆ ಮಕ್ಕಳು ಹಾಕುವ ಬಟ್ಟೆ ನಮಗೂ ಹಾಕ್ಬೇಕನ್ನಿಸುತ್ತೆ, ಅವರು ತಿನ್ನೋದು ನಮಗೂ ತಿನ್ಬೇಕನ್ನಿಸುತ್ತೆ. ನನಗೆ ಬಹಳ ಚೆನ್ನಾಗಿ ಅನುಭವ ಇದೆ. ಏನು ಗೊತ್ತಾ, ನಮ್ಮ ಸಭೆಯಲ್ಲಿ ಮೊದಲು ನಾನು ಇದ್ದಂಥ ಸಭೆಯಲ್ಲಿ ನಾವು ಸಾಧಾರಣವಾಗಿ ಹೋಗ್ತಾ ಇದ್ವು. ಅಲ್ಲಿಗೆ ಬಂದಂಥ ಅವರು ಏನೇನೋ ಥಿಂಗ್ಸ್ ತಗೊಳ್ಬರ್ತಾ ಇದ್ರು. ಅಂದರೆ ಒಂದು ವೇಳೆ ಒಂದು ವಾಟರ್ ಬಾಟ್ಲು ಸ್ಟೈಲ್ ಆಗಿರೋದಾಗಿರ್ಬೋದು, ಮಕ್ಕಳಿಗೆ ಏನೋ ಕ್ಲಿಪ್ ಹಾಕೋದು, ಕಿವಿಗಳಿಗೆ ಏನೋ ಚಳಿಗೆ ಹಾಕ್ಕೊಳ್ಳೋದು, ಸ್ವೆಟ್ರ್ ಹಾಕ್ಕೊಳ್ಳೋದು, ಶೂಗಳು ಹಾಕ್ಕೊಳ್ಳೋದು, ಇದೆಲ್ಲ ಬರ್ತಾಯಿದ್ರು. ನಾವು ಯೂತ್ ಮೀಟಿಂಗ್ಸ್ಗೆ ಇಲ್ಲವೇ ಎಲ್ಲಾದರೂ ಹೋದಾಗ ನಮಗೇನು ಅನ್ನಿಸ್ತಾ ಇತ್ತು, ಅಯ್ಯೋ ಅವರ ಮಕ್ಕಳಿಗೆ ಎಷ್ಟು ಚೆನ್ನಾಗಿರೋದು ಹಾಕಿದಾರಲ್ವ, ನೋಡೋದು ಎಷ್ಟು ಚೆನ್ನಾಗಿದೆ, ಕಾಲಿಗೆ ಸಾಕ್ಸು, ಕಿವಿಗೆ ಹಾಕಿರುವಂಥದ್ದು, ಇದು ಟ್ರೂತು, ಸುಳ್ಳಲ್ಲ ನಾನು ಹೇಳ್ತಾ ಇಲ್ಲ. ಕಿವಿಗೆ ಹಾಕಿರೋದೇನೋ ಒಂಥರ ಡಾಲ್ ಥರ ಬರುತ್ತೆ, ಬಿಸಿಗೆ ನಮ್ಮ ಮಕ್ಕಳಿಗೆ ಸ್ವೆಟ್ರೇ ಹಾಕೋಕ್ಕಿಲ್ಲ, ಆದರೆ ಅವ್ರ ಮಕ್ಕಳಿಗೆ ಕಿವಿಗಳಿಗೆ ಏನೋ ಒಂಥರ ಇಯರ್ಫೋನ್ ಥರ ಇದೆ, ಚೆನ್ನಾಗಿದೆ ನೋಡು, ಕೈಗಳಿಗೆ ಒಂಥರ ಹಾಕಿದ್ದಾರೆ. ನಾವಲ್ಲಿ ನೋಡಿದಾಗ ನಮಗೇನನ್ಸುತ್ತೆ, ನಮಗೂ ನಮ್ಮ ಮಕ್ಕಳಿಗೂ ಅಂಥದ್ದು ಬೇಕು ಅನಿಸುತ್ತೆ.
ಅದು ತಪ್ಪಲ್ಲ. ಕೆಲವರು ಏನು ಮಾಡ್ತಾರೆ, ಯಾವುದೋ ಒಂದೊಂದು ಪರವಾಗಿಲ್ಲ, ಕೆಲವರು ಹಣ ಇರುವವರು ತೋರಿಸ್ಕೊಳ್ಳೋದಕ್ಕೆ ಹೊಸ ಹೊಸ ಐಟಮ್ಗಳು ತರಿಸ್ಕೊಳ್ತಾರೆ. ಅವ್ರು ಹೇಳ್ಬೋದು, ನಿಮಗೋಸ್ಕರ ನಾವು ಅದೆಲ್ಲ ಹಾಕ್ಕೊಳ್ದಿರೋಕ್ಕಾಗುತ್ತಾ ಅಂತ. ನಾನು ಹೇಳೋದು, ನಾವು ಆ ಥರ ಹೈ ಪ್ರೊಫೈಲ್ ಅಂದರೆ ಸಾಹುಕಾರ ಮಕ್ಕಳು ಹೋಗುವಂಥ, ಶ್ರೀಮಂತರು ಹೋಗುವಂಥ ಸ್ಥಳಕ್ಕೆ ಹೋದರೆ, ನಮ್ಮ ಬೆಂಗಳೂರಲ್ಲಿ ನಮ್ಮ ಸಭೆ ಬಡ ಸಭೆ, ನಮ್ಮ ಬಡ ಸಭೆ ಪಕ್ಕದಲ್ಲಿ ಇಂಟರ್ನ್ಯಾಷನಲ್ ಚರ್ಚಸ್ ಇದ್ದಾವೆ. ನೀವೇನಾದರೂ ಇಂಟರ್ನ್ಯಾಷನಲ್ ಚರ್ಚಸ್ಗೆ ಹೋದರೆ ಅಲ್ಲಿ ಬರುವಂಥ ವ್ಯಕ್ತಿಗಳನ್ನು ನೀವು ನೋಡಿದ್ರೆ ನಮ್ಮ ಬಡ ಸಭೆಗಳಿಗೆ ಬರಲ್ಲ. ಅಲ್ಲಿ ಇಂಗ್ಲೀಷು, ಅಲ್ಲಿ ಎಲ್ಲ ಹೈಫೈ, ಅಲ್ಲಿ ಹೋದರೆ ನಮ್ಮ ಮಕ್ಕಳು ಇಂಗ್ಲೀಷ್ ಕಲಿತವೆ, ಅಲ್ಲಿ ಹೋದರೆ ನಮ್ಮ ಮಕ್ಕಳು ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ ಅಂತ ಓದೋರಿದ್ದಾರೆ. ಬಡ ಸಭೆಗಳಿಗೆ ಯಾರು ಬರ್ತಾರೆ? ಇಲ್ಲಿ ಹೋದರೆ ಏನು ನಾರ್ಮಲ್ ಬಡವರು ಅವರು ಇವರು ಬರ್ತಾರೆ, ಓದೋರಿದ್ದಾರೆ. ನಾನು ಹೇಳೋದೇನೆಂದರೆ, ಆ ರೀತಿಯಾಗಿ ನಾವೇನು ಕೊಡ್ತೀವಿ ಅಂದರೆ, ಆ ನೋಹನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದ. ಅವರೆಲ್ಲ ಹಂಗೆ ನಡ್ಕೊಂಡ್ರೂ ಕೂಡ ಬೇಡ, ನಮ್ಮ ಮಕ್ಕಳಿಗೆ ನಾವು ಹೇಳ್ತೀವಿ ಹಂಗೆ ಮಾಡಬಾರ್ದು ಮಕ್ಕಳೇ ಅಂತ ನಾವು ಹೇಳ್ಕೊಡ್ಬೇಕು. ಅವ್ರ ಥರ ನಾವು ಇರಬಾರ್ದು, ಅವರಂತೆ ನಾವು ಆಶಿಸಬಾರ್ದು. ನಾವು ದೇವರ ಮಕ್ಕಳು, ನಾವು ತಾಳ್ಮೆಯಿಂದ ಇರಬೇಕು, ತಗ್ಗಿಸ್ಕೊಳ್ಬೇಕು, ಇದ್ದದ್ರಲ್ಲಿ ಸಂತೃಪ್ತಿ ಪಡಬೇಕು ಅಂತ ನಾವು ಹೇಳಬೇಕು. ಈಗ ನೋಹನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಿರಲಿಕ್ಕೆ ಕಾರಣ, ಆತನ ಮಕ್ಕಳನ್ನು ಆತನ ಬೆಳೆಸಲಿಕ್ಕೆ ಕಾರಣ ಏನು? ಅವರೊಟ್ಟಿಗೆ ಅವನ ಕುಟುಂಬವು ರಕ್ಷಿಸಲ್ಪಡಲಿಕ್ಕೆ ಕಾರಣ ಏನೆಂದರೆ, ಅವರನ್ನು ಬಹಳ ಚೆನ್ನಾಗಿ ಬೋಧಿಸಿದನು, ತಿಳಿಸಿದನು. ಒಂದು, ಅವನು ನೀತಿವಂತನಾಗಿದ್ದನು, ತನ್ನ ಕಾಲದಲ್ಲಿ ತಪ್ಪಿಲ್ಲದವನಾಗಿದ್ದನು. ಮೂರನೇದಾಗಿ, ಅವನು ದೇವರೊಂದಿಗೆ ಅನ್ಯೂನ್ಯವಾಗಿ ನಡೆದುಕೊಂಡನು. ಇದು ಬಹಳ ಮುಖ್ಯ. ನಾವು ಒಂದು ಆ ಕೆಸರಿನಿಂದ ಆಚೆ ಬರುವುದು ಮುಖ್ಯ ಅಲ್ಲ, ಆ ಕೆಸರಿನಿಂದ ಆಚೆ ಬಂದ ಮೇಲೆ ಬಟ್ಟೆ ಬದಲಾಯಿಸಿಕೊಳ್ಳೋದು ಮುಖ್ಯ ಅಲ್ಲ. ಇನ್ನು ಮುಂದೆ ಆ ಕೆಸರಿನಲ್ಲಿ ಬೀಳದ ಹಾಗೆ ದೇವರೊಂದಿಗೆ ನಡೆಯುವುದು ಬಹಳ ಮುಖ್ಯ. ಸತ್ಯ ಅಲ್ವಾ ಈ ಮಾತು? ನಿಜ ಅಲ್ವಾ? ಹೌದು ನನ್ನ ಪ್ರಿಯ ದೇವಜನವೇ. ಹೇಗೆ ನೋಹನು ತಪ್ಪಿಲ್ಲದವನಾಗಿ ನೀತಿವಂತನಾಗಿ ದೇವರೊಟ್ಟಿಗೆ ಸದಾಕಾಲ ನಡೆಯುತ್ತಿದ್ದನೋ, ಅದೇ ರೀತಿ ನಾವು ದೇವರೊಟ್ಟಿಗೆ ಯಾವಾಗಲೂ ಅನ್ಯೂನ್ಯತೆ, ಅದು ಗಮನ ಇಟ್ಕೊಳ್ಳಿ ಆ ಪದನ, ದೇವರೊಂದಿಗೆ ಅನ್ಯೂನ್ಯವಾಗಿ ದೇವರೊಂದಿಗೆ ನಡೆಯಬಹುದು. ಎಲ್ಲರೂ ಹೋಗ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ, ಗುಂಪಲ್ಲಿ ಹಿಂದ್ಗಡೆ ಹೋಗ್ತಾ ಇದ್ದೀನಿ, ಆದರೆ ಆತನ ಮಾರ್ಗದಲ್ಲೇ ನಡೆಯಬೇಕು, ಅನ್ಯೂನ್ಯವಾಗಿ ನಡೆಯಬೇಕು. ಅದನ್ನು ದೇವರು ವಾಕ್ಯ ಹೇಳುತ್ತಾ ಇದೆ. ಯಾಕೆ ಗೊತ್ತಾ? ದೇವರು ಹೇಳುವಂಥ ಮಾತು ಬಹಳ ಸೂಕ್ಷ್ಮ ಸತ್ಯ. ಮೊದಲ ಪೇತ್ರನ ಪತ್ರಿಕೆ 1ನೇ ಅಧ್ಯಾಯ 15ನೇ ವಾಕ್ಯ, ನಿಮ್ಮನ್ನ ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರಿ. ಎಲ್ಲ ನಡವಳಿಕೆಯಲ್ಲಿ ನಾವು ಪರಿಶುದ್ಧರಾಗಿರಬೇಕು.
ನಾನು ಪರಿಶುದ್ಧಳಾಗ್ಬಿಟ್ಟಿದ್ದೀನಿ, ಇನ್ನೇನು, ಇನ್ನು ನಾನು ಕ್ಲಬ್ಗೆ ಹೋಗ್ಬೋದು, ಡ್ಯಾನ್ಸ್ ಮಾಡ್ಬೋದು, ಸಿನಿಮಾ ನೋಡ್ಬೋದು, ಇಷ್ಟ ಬಂದು ತಿನ್ಬೋದು, ಕುಡಿಬೋದು, ನಾಟ್ಯ ಮಾಡ್ಬೋದು, ಎಲ್ಲ ಮಾಡ್ಬೋದು ಅಂತ ಹೇಳಿದ್ರೆ ದೇವರ ವಾಕ್ಯ ಹೇಳಿದ್ರೆ ಅನ್ಯೂನ್ಯವಾಗಿ ನಡೆಯಬೇಕು. ಅನೇಕ ಜನರು ತಪ್ಪಾಗಿ ಬೋಧಿಸಿ ಹೇಳ್ತಾ ಇದ್ದಾರೆ, ಇನ್ನೇನು ಮುಗೀತಲ್ವಾ, ದೀಕ್ಷಾಸ್ನಾನ ಆಯಿತು, ರಕ್ಷಣೆ ಬಂತು, ಇನ್ನೆಲ್ಲ live like as you like, live as you like, ನಿನಗಿಷ್ಟ ಬಂದಂಗೆ ಜೀವಿಸು. ನೋಹನು ಹಾಗೆ ಮಾಡಲಿಲ್ಲ. ಅವನು ದೇವರೊಂದಿಗೆ ಅನ್ಯೂನ್ಯವಾಗಿ ನಡೆದನು. ಅದು ಬಹಳ ಮುಖ್ಯ ಅಲ್ವಾ? ದೇವರೊಂದಿಗೆ ನಡೆಯುತ್ತಾ ಇತ್ತು. ಸುಲಭ ಅಲ್ಲ. ನಾವೇನಂದುಕೊಳ್ತೇವೆ, ಆಯ್ತಾಯ್ತಿನ್ನ, ಇನ್ನು ನನಗಿಷ್ಟ ಬಂದಂಗೆ ನಾನು ಆಮೇಲೆ ಬರ್ತೀನಿ ಲಾಸ್ಟಲ್ಲಿ. ನೋ, ದೇವರು ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವೂ ವಿಧೇಯರಿಗೆ ತಕ್ಕಂತೆ ಎಲ್ಲ ನಡವಳಿಕೆಯಲ್ಲಿ, ಕೆಲವು ವಿಷಯಗಳಲ್ಲೆಲ್ಲ, ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರಿ. ಪ್ರಿಯ ದೇವಜನ, ನೋಡಿದ್ರೆ ದೇವರ ವಾಕ್ಯ ಏನು ಹೇಳ್ತದೆ? ನಾವು ಆ ರೀತಿಯಾಗಿ ಎಲ್ಲ ನಡವಳಿ ಪರಿಶುದ್ಧರಾಗಿದ್ದರೇನೆ, ನಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವಾಗಿ ನಾವು ಇದ್ದರೇನೆ ನಾವು ದೇವರಿಗೆ ಮೆಚ್ಚುಗೆಯಾದದ್ದು ಯಾವುದು, ದೇವರ ಚಿತ್ತಾನುಸಾರವಾದದ್ದು, ಉತ್ತಮವಾದದ್ದು, ದೋಷವಿಲ್ಲದ್ದು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದರೆ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುವುದಿಲ್ಲ. ಎಫೆಸ ಪತ್ರಿಕೆಯಲ್ಲಿ 4:22 ನೀವು ನಿಮ್ಮ ಇಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿಬಿಡಬೇಕು, ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು ಎಂದು ಹೇಳುತ್ತಾ ಇದೆ. ಅದು ಮೋಸಕರವಾದಂಥ ಏನು ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನೇನು ಮಾಡಬೇಕು? ನಮ್ಮ ಇಂದಿನ ನಡತೆಯನ್ನು ಅನುಸರಿಸಬಾರದು. ನಮ್ಮ ಜೊತೆಯಲ್ಲಿ ನಡೆಯುವವರ ನಡತೆಯನ್ನು ಅನುಸರಿಸಬಾರದು. ನಮಗೆ ಮನುಷ್ಯರನ್ನು ಹಿಂಬಾಲಿಸುವುದು, ನೀವು ನಾನು ಹೇಳಲ್ಲ, ನಂತರ ಇರ್ರಿ ಅಂತ ನಾನು ಹೇಳಲ್ಲ. ನಾವು ವಾಕ್ಯದ ಪ್ರಕಾರವಾಗಿ ಯೇಸುವಿನಂತೆ ನಾವಿರೋದನ್ನು ಕಲಿತುಕೊಳ್ಳೋಣ. ಕರ್ತನು ನಿಮ್ಮ ಸಂಗಡ ಇರಲಿ. ದೇವರ ಚಿತ್ತಕ್ಕನುಸಾರವಾದದ್ದು ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ವಿವೇಚಿಸಿ ತಿಳಿದುಕೊಳ್ಳೋಣ. ಇಲ್ಲವೇ ದೇವರ ಚಿತ್ತಕ್ಕನುಸಾರವಾದದ್ದನ್ನು ವಿವೇಚಿಸಿ ತಿಳಿದುಕೊಳ್ಳುವುದು ಹೇಗೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ಉನ್ನತವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ಈ ದಿನ ನಿಮ್ಮ ಚಿತ್ತಾನುಸಾರವಾದದ್ದು ವಿವೇಚಿಸಿ ತಿಳ್ಕೊಂಡಂಥ ನೋಹನು, ಅವನು ನೀತಿವಂತನಾಗಿದ್ದನು. ತನ್ನ ಕಾಲದವರೊಟ್ಟಿಗೆ ಅವನು ಸೇರಲಿಲ್ಲ. ತನ್ನ ಕಾಲದವರಂತೆ ಆತನು ಕಾಲದವರಲ್ಲಿದ್ದಂಥ ತಪ್ಪಿಲ್ಲದವನು ಅವನು ಆಗಿದ್ದನು. ನಿಮ್ಮೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು.
ನಾವು ಕೂಡ ಅದೇ ರೀತಿಯಾಗಿ ಕರ್ತನೇ, ನಮ್ಮನ್ನು ಕರೆದಾತನು ನೀನು ಪರಿಶುದ್ಧನಾಗಿರುವಂತೆ ನಾವು ಎಲ್ಲ ಲೋಕದ ರೀತಿ ನೀತಿಗಳನ್ನು ಅನುಸರಿಸದೆ ನಿನಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಅಪ್ಪ, ನಮ್ಮ ಇಂದಿನ ನಡತೆಯನ್ನು ನಾವು ಅನುಸರಿಸದೆ ನಮಗೆ ಗೊತ್ತಿರುವ ತಿಳಿದಿರುವ ವಾಕ್ಯದಿಂದ ಎಚ್ಚರಿಸಲ್ಪಟ್ಟವುಗಳನ್ನು ಬಿಟ್ಟು ಬಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡು ನಿಮ್ಮನ್ನು ಅನುಸರಿಸಿ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿಕೊಡು. ಈ ದಿನವೂ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ಇವರನ್ನು, ಇವರ ಮಕ್ಕಳನ್ನು, ಇವರ ಕುಟುಂಬವನ್ನು ಆಶೀರ್ವದಿಸು. ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗದೆ ನಿನ್ನ ಸ್ವರವನ್ನೇ ಕೇಳಿಸಿಕೊಂಡು ಮುಂದಕ್ಕೆ ನಡೆಯುವುದಕ್ಕೆ ಬೇಕಾದ ಕೃಪೆಯನ್ನು ಈ ದೇವ ಮಕ್ಕಳಿಗೆ ನೀವು ಅನುಗ್ರಹಿಸಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಕರ್ತನಾದ ಯೇಸು ಸ್ವಾಮಿ, ನಿನ್ನ ಪ್ರೀತಿಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ನೀನು ಖಂಡಿತ ಅದ್ಭುತವನ್ನು ಮಾಡುತ್ತೀಯೆಂದು, ಆಶ್ಚರ್ಯಕರವಾದ ಕೃತ್ಯವನ್ನು ನೀನು ಮಾಡುತ್ತೀಯೆಂದು ನಂಬುತ್ತಾ ನಿನ್ನ ಕರುಣೆಯ ಕರಕೆಯನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಈ ದಿನ ಆರೋಗ್ಯ ಕೊಡಿರಿ, ಆಲಯಕ್ಕೆ ಹೋಗಿ ಆರಾಧಿಸುವುದಕ್ಕೆ ಸಹಾಯ ಮಾಡಿರಿ, ವಾಕ್ಯಗಳನ್ನು ಅನುದಿನವೂ ಹಿಂಬಾಲಿಸುವುದಕ್ಕೂ ನಿನ್ನೊಟ್ಟಿಗೆ ಅನ್ಯೂನ್ಯತೆಯಿಂದಿರುವುದಕ್ಕೂ ನಿನ್ನನ್ನು ಹಿಂಬಾಲಿಸಿ ನಡೆಯುವುದಕ್ಕೂ ಕೃಪೆಯನ್ನು ತೋರಿಸಿ. ಕಷ್ಟ, ಕಣ್ಣೀರು, ವೇದನೆಗಳು, ಕರ್ತನೆ ಕೊರತೆಗಳು ಎಲ್ಲವನ್ನ ನೀಗಿಸಿ ನಿನ್ನ ಪರಲೋಕದ ಕೃಪಾಶೀರ್ವಾದಗಳಿಂದ ತುಂಬಿಸಿ ಇವರು ನಿಮ್ಮನ್ನು ನಂಬಿದ್ದರಿಂದಲೂ ಪ್ರತಿದಿನ ವಾಕ್ಯವನ್ನು ಧ್ಯಾನ ಮಾಡುವುದರ ನಿಮಿತ್ತವಾಗಿಯೂ ಎಲ್ಲ ಪರಲೋಕದ ಕೃಪೆಗಳನ್ನು ಇವರಿಗೆ ಸುರಿಯ ಮಾಡಿ ನೀನೇ ಸಹಾಯಕನು, ನೀನೇ ಒಳ್ಳೆಯವನು, ಪ್ರೀತಿ ಸ್ವರೂಪನೆಂದು ತಿಳಿಯಪಡಿಸಬೇಕೆಂದು ಯೇಸು ಕ್ರಿಸ್ತನ ಶ್ರೇಷ್ಠನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise the Lord Jesus.